ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಮೂರು ಡಿ ಜಿ ಎಂ ಒಗಳು, Director General of Military Operation, Director General of Air Operations, Director General of Naval Operations ಮತ್ತೊಮ್ಮೆ ಸುದ್ದಿಗೋಷ್ಠಿ ನಡೆಸಿ ಒಂದಷ್ಟು ಇಂಪಾರ್ಟೆಂಟ್ ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ಅದನ್ನು ಕ್ವಿಕ್ ಆಗಿ ಅದರ ಸಮ್ಮರಿಯನ್ನು ನಿಮ್ಮ ಮುಂದೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಪಾಯಿಂಟ್ ನಂಬರ್ ಒನ್, ನಾವು ಉಗ್ರ ದಾಳಿ ಮಾಡಿದ್ವಿ. ಮತ್ತೊಮ್ಮೆ ರಿಪೀಟ್ ಮಾಡಿದೆ, ಭಾರತ ನಾವೊಂದು ರೆಸ್ಪಾನ್ಸಿಬಲ್ ರಾಷ್ಟ್ರ, ಉಗ್ರರನ್ನ ಮಾತ್ರ ಟಾರ್ಗೆಟ್ ಮಾಡಿದ್ವಿ. ಆದರೆ ಉಗ್ರರು ನಾಶ ಆದಾಗ ಅವರ ಪರವಾಗಿ ಬ್ಯಾಟಿಂಗ್ ಮಾಡೋಕೆ Pakistan ಸೇನೆ ಬಂತು. ಅದಕ್ಕೆ ನಾವು ಸರಿಯಾಗಿ ಪಾಠ ಕಲಿಸಿದ್ವಿ. ಇಡೀ ಆಪರೇಷನಲ್ಲಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸಿದ್ದು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್. ಅದರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಈ ಸಲ ಮಾಹಿತಿಯನ್ನು ಕೊಟ್ಟರು. Bharat multi layered air defence system ಅನ್ನು ಹೊಂದಿದೆ. ಮಲ್ಟಿ ಲೇಯರ್ ಇದೆ. ನಮ್ಮ ಓಲ್ಡ್ ಜನ್ರೇಷನ್ನ ಹಳೇ ಕಾಲದಿಂದಲೂ ನಮ್ಮೊಂದಿಗೆ ಇದ್ದು ಅಪ್ಡೇಟ್ ಆಗ್ತಾ ಬಂದಿರೋ, ಈಗ ಲೇಟೆಸ್ಟ್ ಜನ್ರೇಷನ್ಗೆ ಬಂದಿರೋ ಈ ಪೆಚೋರಗಳಾಗಿರ್ಬೋದು ಅಥವಾ ಝೂ ಸೀರೀಸ್ನ ಗನ್ಗಳಾಗಿರ್ಬೋದು, ಅಲ್ಲಿಂದ ಆರಂಭ ಆಗಿ Akash air defence system, Barak, Spider, ಜೊತೆಗೆ ಎಸ್ ಫೋರ್ ಹಂಡ್ರೆಡ್, ಜೊತೆಗೆ ಕಡೆಗೆ ಶೋಲ್ಡರ್ನಿಂದ ಫೈರ್ ಮಾಡುವ ಏರ್ ಡಿಫೆನ್ಸ್ ಸಿಸ್ಟಮ್ ತನಕ ಮಲ್ಟಿ ಲೇಯರ್ಡ್ ಇದೆ ಇದು. ಇದನ್ನು ದಾಟಿ ಬರೋಕೆ ಶತ್ರುವಿಗೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ಇದನ್ನೆಲ್ಲವನ್ನ ದಾಟಿ ಬಂದು ನಮಗೆ ಡ್ಯಾಮೇಜ್ ಮಾಡೋಕೆ ಅವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ. ಎಲ್ಲವನ್ನ ಆರಂಭದಲ್ಲೇ ಹೊಡೆದು ಹಾಕಿದ್ವಿ. ನಾವೇನು ನಿಮಗೆ ಬಾಯ್ಬಿಟ್ಟು ನಾವು ಹೇಳಬೇಕಂತಿಲ್ಲ, ನೀವು ಕಣ್ಣಾರೆ ಆ ಆ್ಯಕ್ಷನನ್ನು ನೋಡಿದ್ರಿ. ಎಲ್ಲಿ ಅವುಗಳು ಬಂದು ನಮಗೆ ಡ್ಯಾಮೇಜ್ ಮಾಡಿದವೆ? ಎಲ್ಲೋ ಒಂದಷ್ಟು ಸಿವಿಲಿಯನ್ ಏರಿಯಾಗಳಲ್ಲಿ ಸಣ್ಣ ಪುಟ್ಟ ಡ್ರೋನ್ಗಳಲ್ಲಿ ಸ್ಫೋಟಕ ಹಾರಿಸಿ ಡ್ಯಾಮೇಜ್ ಮಾಡಿರೋದು ಬಿಟ್ಟರೆ ಅವರು ದೊಡ್ಡ ಪ್ರಮಾಣದ ಹ್ಯೂಜ್ ಡ್ಯಾಮೇಜ್ ನಾವು ಅವ್ರಿಗೆ ಮಾಡ್ದಂಗೆ ಅವ್ರ ಕೈಲಿ ಮಾಡೋಕ್ಕಾಗಿಲ್ಲ. ನಾವು ಡೀಪ್ ಅವರ ಒಳಗೆ ಹೋಗಿ ಏರ್ ಬೇಸ್ಗಳನ್ನೆಲ್ಲ, ಮಿಲಿಟರಿ ಟಾರ್ಗೆಟ್ನೆಲ್ಲ ಉಡಾಯಿಸಿದ್ವಿ. ಅವ್ರ ಕೈಲಿ ಅದನ್ನು ಒಂದೂ ಕೂಡ ಮಾಡೋಕ್ಕಾಗಿಲ್ಲ ಅನ್ನೋದನ್ನು ನಮ್ಮ ಸೇನಾಧಿಕಾರಿಗಳು ಮಾಹಿತಿಯನ್ನು ಕೊಟ್ಟರು. ಎಲ್ಲೋ ಕೆಲವೊಂದಷ್ಟು ಅವರು ಐನೂರು ಆರುನೂರು ಸಂಖ್ಯೆಯಲ್ಲಿ ಹಾರ್ಬಿಟ್ಟಾಗ ಈ ಲಾಯ್ಟ್ರಿಂಗ್ ಮ್ಯುನಿಷನ್ ಅಂದರೆ ಡ್ರೋನ್, ಅವುಗಳು ಕೂಡ ಸ್ಫೋಟಕ ಹೊತ್ತಿರೋ ಡ್ರೋನ್ ತನ್ನ ನಿಗದಿತ ಗುರಿ ಹತ್ರ ಬಂದು ಹುಡುಕ್ಬಿಟ್ಟು ತನ್ನ ತಾನು ಬೀಳಿಸ್ಕೊಂಡು ಸ್ಫೋಟ ಮಾಡುತ್ತೆ. ಅಂತಹದ್ದನ್ನು ಹಾಗೂ ಚಿಕ್ಕ ಚಿಕ್ಕ ಈ ಆಟ ಸಾಮಾನ್ ಥರದ ಕ್ವಾಡ್ ಕಾಪ್ಟರ್ಗಳನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ ಹಾರಿಸಿದ ಪರಿಣಾಮ ಎಲ್ಲೋ ಕೆಲವೊಂದು ಒಳಗೆ ಬಂದರೂ ಕೂಡ ಕಡೆ ಲೇಯರ್ನಲ್ಲಿ ನಾವು ಶೋಲ್ಡರ್ ಫೈರ್ಡ್ ಸಿಸ್ಟಮ್ಗಳ ಮೂಲಕವೂ ಕೂಡ, ಅಂದರೆ ಅಂದರೆ ಹೆಗಲ ಮೇಲೆ ಇಟ್ಕೊಂಡು ಫೈರ್ ಮಾಡುವಂಥ ಸಿಸ್ಟಮ್ಗಳ ಮೂಲಕ ಕೂಡ ಹೊಡೆದು ಅವುಗಳನ್ನು ನ್ಯೂಟ್ರಲೈಸ್ ಮಾಡಿದ್ವಿ, ಅವುಗಳನ್ನು ಹೊಡೆದು ಹಾಕಿದ್ವಿ ಅನ್ನೋದನ್ನು ನಮ್ಮ ಸೇನಾಪಡೆ ಹೇಳಿದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಪವರ್ಫುಲ್ ಇತ್ತು ಮತ್ತು ಎಫೆಕ್ಟಿವ್ ಆಗಿತ್ತು ಅಂತ ಹೇಳಿದ್ರೆ, ಅವರು ಏರ್ನಿಂದ, ಅವರ ಯುದ್ಧ ವಿಮಾನಗಳಿಂದ ನಮ್ಮ ಸರ್ಫೇಸ್ ಕಡೆಗೆ, ನಮ್ಮ ಮಿಲಿಟರಿ ಟಾರ್ಗೆಟ್ಸ್ ಕಡೆಗೆ ಹಾರಿಸಿದ ಹೈ ಸ್ಪೀಡ್ ಕ್ಷಿಪಣಿಗಳನ್ನು ಕೂಡ ನಾವು ಹೊಡೆದು ಹಾಕಿದ್ವಿ. P L fifteen Chinese air launched hypersonic cruise missile ಇದು. ಸೂಪರ್ಸಾನಿಕ್ಕು ಅಲ್ಲ, ಹೈಪರ್ಸಾನಿಕ್ ಅಂತ ಚೀನಾ ಮತ್ತು Pakistan ಕೊಚ್ಕೊಳ್ತಾರೆ. ಅವರ ಮೋಸ್ಟ್ ಅಡ್ವಾನ್ಸ್ಡ್ ಸಿಸ್ಟಮ್ ಇದು.
ಏರ್ ಲಾಂಚ್ಡ್ ಹೈಪರ್ಸಾನಿಕ್ ಕ್ಷಿಪಣಿ ಇದು. ಅದು ಟಾರ್ಗೆಟನ್ನು ಮಿಸ್ ಆಗಿ ಬಂದು ಬಿದ್ದಿರೋದು. ಅವುಗಳ ಪೀಸನ್ನು ಕೂಡ ನಮ್ಮ ಸೇನೆ ಇವತ್ತು ಸಾಕ್ಷ್ಯ ಸಮೇತ ತೋರಿಸ್ತು. ಅಷ್ಟು ಮಾತ್ರ ಅಲ್ಲ, ಲಾಂಗ್ ರೇಂಜ್ ರಾಕೆಟ್ಗಳನ್ನು ಕೂಡ ಹಾರಿಸಿದ್ರು, ಅದನ್ನು ಕೂಡ ಹೊಡೆದು ಹಾಕಿದೀವಿ ನೋಡಿ ಅಂತ ಸಾಕ್ಷ್ಯ ಸಮೇತ ಅವುಗಳ ದೃಶ್ಯಗಳನ್ನು ಸೇನೆ ಇವತ್ತು ತೋರಿಸ್ತು. ಜೊತೆಗೆ ಲಾಯ್ಟ್ರಿಂಗ್ ಮ್ಯುನಿಷನ್ ವಿಚಾರಕ್ಕೆ ಬಂದಾಗ ಈ ಟರ್ಕಿಶ್ ಬ್ಯಾರಕ್ಟರ್ ಬಗ್ಗೆ ಎಲ್ಲ ಬಹಳ ದೊಡ್ಡ ಪ್ರಮಾಣದಲ್ಲಿ ಯುಕ್ರೇನ್ನಲ್ಲಿ, ಅಜರ್ಬೈಜಾನ್ನಲ್ಲೆಲ್ಲ ಬಹಳ ಸೌಂಡ್ ಇದೆಯಲ್ಲ, ಓ ಬಹಳ ಘಾತಕ ಇವು ಅಂತ. ಆದರೆ ಭಾರತ ಅಜರ್ಬೈಜಾನ್ ಮತ್ತು ಯುಕ್ರೇನ್ ಅಲ್ಲ ಅನ್ನೋದು ಗೊತ್ತಿರಲಿಲ್ಲ ಅಂತ ಕಾಣುತ್ತೆ. ಅದಕ್ಕೆ ಹೈಪ್ ಕೊಡೋರಿಗೆ, ಬಹಳ ಆ ಬ್ಯಾರಕ್ಟರ್ಗಳಿಗೆ ಬಿಲ್ಡಪ್ ಕೊಡೋರಿಗೆ ಏನಾಯಿತು ಅಂತ ಹೇಳಿದ್ರೆ, ಈ ಪುಡಿಯಾಗಿ ಭಾರತದಾದ್ಯಂತ ಬಿದ್ದಿರೋ Pakistan ಹಾರಿಸಿದ ಲಾಯ್ಟ್ರಿಂಗ್ ಮ್ಯುನಿಷನ್ಸಲ್ಲಿ, ಅಂದರೆ ನಿಗದಿತ ಗುರಿಯನ್ನು ಹುಡ್ಕೊಂಡು ಬಂದು ಅವುಗಳ ಮೇಲೆ ಬಿದ್ದು ತನ್ನನ್ನು ತಾನು ಸ್ಫೋಟಗೊಳಿಸುವ ಆತ್ಮಾಹುತಿ ಡ್ರೋನ್ಗಳ ಮುಂದೆ ನಾವು ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮನ್ನು ಬಳಸಿ ದಾಳಿ ಮಾಡಿ ಅವುಗಳನ್ನು ಹೊಡೆದುರುಳಿಸಿದ್ವಿ. ಅದರಲ್ಲಿ ಟರ್ಕಿಶ್ ಒರಿಜಿನ್ನ ಡ್ರೋನ್ಗಳು ಕೂಡ ಇದ್ವು ಅನ್ನೋದನ್ನು ಇವತ್ತು ಸೇನೆ ಕನ್ಫರ್ಮ್ ಮಾಡಿದೆ. ಮೊದಲಿಗೆ ಚೈನೀಸ್ ಅಂತ ಹೇಳಿದ್ರು, ಅದಾದಮೇಲೆ ಇಲ್ಲ ಇದು ಚೈನೀಸ್ ಅಲ್ಲ, ನಾವು ಇದನ್ನು ಕರೆಕ್ಟ್ ಮಾಡ್ತಾ ಇದ್ದೀವಿ, ಇದು ಟರ್ಕಿಶ್ ಅನ್ನೋದನ್ನು ಅಲ್ಲಿ ಮೆನ್ಷನ್ ಮಾಡಿದ್ರು. ಜೊತೆಗೆ ಸ್ನೇಹಿತರೆ, ವೆರಿ ವೆರಿ ಇಂಪಾರ್ಟೆಂಟ್ ಏನು ಗೊತ್ತಾ, ನಾವು ಹೊಡೆದಿರೋ ಟಾರ್ಗೆಟ್ನ ಲಿಸ್ಟ್ ನೋಡಿ ಅಂಥೇಳಿ ರಿವೈಸ್ಡ್ ಲಿಸ್ಟನ್ನು ಇವತ್ತು ಕೊಟ್ಟರು. ಅದರಲ್ಲಿ ಕರಾಚಿ ಕೂಡ ಇನ್ಕ್ಲೂಡೆಡ್ ಇತ್ತು. ಕರಾಚಿಯಲ್ಲಿ ಎಲ್ಲಿ ಹೊಡೆದಿದ್ದಾರೆ ಹಾಗಾದರೆ? ಮಾಧ್ಯಮಗಳಲ್ಲಿ ಬಂದ ಹಾಗೆ ಬಂದರು ಧ್ವಂಸ ಅಂತ ಬಂದಿತ್ತಲ್ಲ, ಆ ಥರ ಅಲ್ಲ. ಕರಾಚಿಯಲ್ಲಿ ಒಂದು ಮಾಲಿರ್ ಕಂಟೋನ್ಮೆಂಟ್ ಅಂತ ಮಿಲಿಟರಿ ಆಸೆಟ್ ಇದೆ, Pakistan ದ ಮಿಲಿಟರಿ ಏರಿಯಾ ಇದೆ, ಕಂಟೋನ್ಮೆಂಟ್ ಏರಿಯಾ ಇದೆ. ಅದಕ್ಕೆ ಭಾರತ ಹೊಡೆದಿರೋದು ಈಗ ಸ್ಪಷ್ಟವಾಗ್ತಾ ಇದೆ ಮಾಲಿರ್ ಕಂಟೋನ್ಮೆಂಟ್ಗೆ. ಅದನ್ನು ಇವತ್ತು ಅಫಿಷಿಯಲ್ ಬ್ರೀಫಿಂಗ್ನಲ್ಲೂ ಕೂಡ ಕರಾಚಿಯನ್ನು ಕೂಡ ಮಾರ್ಕ್ ಮಾಡಿ ತೋರಿಸಲಾಗಿತ್ತು. ಸೊ Pakistan ಕ್ಕೆ ವಿಚಾರ ಸ್ಪಷ್ಟ, ನಿಮ್ಮ ವಾಣಿಜ್ಯ ರಾಜಧಾನಿ ಕರಾಚಿಯಿಂದ ಹಿಡಿದು, ಏನೋ ಅಲ್ಪ ಸ್ವಲ್ಪ ವಾಣಿಜ್ಯ ಮಾಡ್ತಿರಲ್ಲ ಅಲ್ಲಿಂದ ಹಿಡಿದು ನಿಮ್ಮ ಪೊಲಿಟಿಕಲ್ ಕ್ಯಾಪಿಟಲ್, ನಿಮ್ಮ ದೇಶದ ರಾಜಧಾನಿ ಇಸ್ಲಾಮಾಬಾದ್ ತನಕ, ನಿಮ್ಮ Pakistan ದ ಹಾರ್ಟ್ ಪಂಜಾಬ್, ಲಾಹೋರ್ ಅಲ್ಲಿನ ತನಕ ಯಾವುದು ಸೇಫ್ ಅಲ್ಲ ಅನ್ನೋದನ್ನು ಭಾರತ ಅವರಿಗೆ ಸಾಬೀತು ಮಾಡಿ ತೋರಿಸಿದೆ. ಯಾವ ನ್ಯೂಕ್ಲಿಯರ್ ಅಂಬ್ರೆಲಾಗೂ ಹೆದರಲ್ಲ. ನೀವು ಅದನ್ನೊಂದು ಹಿಡ್ಕೊಂಡು ನೀವು ಯಾವಾಗಲೂ ಕೂಡ ನಿಮ್ಮ ಸಾಮರ್ಥ್ಯಕ್ಕಿಂತ ಜಾಸ್ತಿ ಅಹಂಕಾರವನ್ನು ತೋರಿಸ್ತಾ ಇದ್ರಿ, ಅದನ್ನು ಮುರಿತೀವಿ ನಾವು. ನಿಮ್ಮ ಹತ್ರ ಅದಿದ್ರೆ ನಮ್ಮ ಹತ್ರ ಅದೇ ಇದೆ, ಅದಕ್ಕಿಂತ ದೊಡ್ಡದೇ ಇದೆ, ಜಾಸ್ತಿ ಒಳಗ್ನುಗ್ಗಿ ಹೊಡೆಯೋ ಥರದ್ದಿದೆ ಅನ್ನೋದನ್ನು ಭಾರತ ಹೇಳಿದೆ. ಅವಾಗ ಅಣ್ವಸ್ತ್ರದ ಹೆಸರು ಹೇಳ್ಕೊಂಡು ಉಗ್ರ ಕೃತ್ಯಗಳನ್ನು ಮಾಡಿಕೊಂಡು ಎಸ್ಕೇಪ್ ಆಗೋಕೆ ಆಗೋದಿಲ್ಲ. ನಾವು ಎಸ್ಕಲೇಟರ್ ಲ್ಯಾಡರ್ನಲ್ಲಿ ಮೇಲಕ್ಕೆ ಹೋಗ್ತೀವಿ, ನಿಮಗಿಂತ ಒಂದು ಹೆಜ್ಜೆ ಮೇಲಕ್ಕೆ ಇಡ್ತಾ ಹೋಗ್ತೀವಿ ಅನ್ನೋದನ್ನು ಭಾರತ ಸಾಬೀತು ಮಾಡಿ ತೋರಿಸಿದೆ. ವಿಜುವಲ್ ಎವಿಡೆನ್ಸನ್ನು ಕೂಡ ಕೊಟ್ಟಿದೆ. ಕೆಲವೊಂದು ನಿಮಗೆ ನಾವು ರಿಪೀಟೆಡ್ಲಿ ಹೇಳಿದ್ವಿ, ಎನ್ ಎ ಎಸ್ ಟಿ ಪಿದು ನೂರ್ ಖಾನ್ ಏರ್ ಬೇಸ್ದು, Pakistan ದ ಪಾಲಿನ ಅತ್ಯಂತ ಇಂಪಾರ್ಟೆಂಟ್ ಏರ್ ಬೇಸ್ ಅಲ್ವಾ ಅದು. ನ್ಯಾಷನಲ್ ಏರೋಸ್ಪೇಸ್ ಹಬ್ ಇದೆ ಅಲ್ಲಿ, N A S T P ಅಂದರೆ ಅದೇ. ಅದನ್ನು ಅಲ್ಲಿ ಆ ಏರ್ ಬೇಸ್ ಪಕ್ಕದಲ್ಲಿದ್ದ ನಿವಾಸಿಗಳೇ ಪಾಕಿಸ್ತಾನಿಯರೇ ಶೇರ್ ಮಾಡಿದ್ರಲ್ಲ, ಅದು ಆಲ್ರೆಡಿ ನಾವೆಲ್ಲ ತೋರಿಸಿದ್ವಿ. ನಮ್ಮ ವಾಯುಪಡೆಯವರು ಇವತ್ತು ಅದನ್ನು ವೆರಿಫೈ ಮಾಡಿಕೊಂಡು ಹೌದು ಅವರು ಸ್ಟ್ರೈಕ್ ಮಾಡಿದ್ದು, ಬಳಸಿದ ಅಸ್ತ್ರ, ಇಲ್ಲಿ ಲೋಕಲ್ಸ್ ಅಪ್ಲೋಡ್ ಮಾಡಿರೋ ವಿಡಿಯೋ ಎಲ್ಲ ಎರಡನ್ನ ಕೂಡ ನೋಡಿ ವೆರಿಫೈ ಮಾಡಿ ಹೌದು ಅಂತ ಕನ್ಫರ್ಮ್ ಮಾಡಿದ್ದಾರೆ. ಎರಡು ದೃಶ್ಯ ನಮ್ಮವರೆಲ್ಲದಕ್ಕೂ ಸಾಕ್ಷಿ ಕೊಟ್ಟಿದ್ರು.
with satellite images. Pakistan ದಿಂದ ಎಮರ್ಜ್ ಆಗಿರೋ ಎರಡು ದೃಶ್ಯಗಳನ್ನು ಇಟ್ಕೊಂಡು ಅದನ್ನು ವೆರಿಫೈ ಮಾಡಿ ಓಕೆ ಸೀಲ್ ಹೊಡೆದಿದ್ದಾರೆ ಏರ್ಫೋರ್ಸ್ನವರು. ಒಂದು ರಹೀಮ್ ಯಾರ್ ಖಾನ್ ಏರ್ಬೇಸ್ನ ರನ್ವೇನಲ್ಲಿ ಬಿದ್ದಿರೋ ದೊಡ್ಡ ಗುಂಡಿ, ಇನ್ನೊಂದು ನೂರ್ ಖಾನ್ ಏರ್ಬೇಸ್ನಲ್ಲಿ ಆಗಿರೋ ಭಾರೀ ಸ್ಫೋಟ, ಅದರ ದೃಶ್ಯಗಳನ್ನು ಅದನ್ನು ವೆರಿಫೈ ಮಾಡಿ ಇದು ಹೌದು ಅಂತ ಹೇಳಿದ್ದಾರೆ. ಇನ್ನು ಮಿನಿಮಮ್ ಲಾಸ್ನೊಂದಿಗೆ ನಾವು Pakistan ಕ್ಕೆ ಹೆವಿ ಮ್ಯಾಕ್ಸಿಮಮ್ ಲಾಸ್ ಮಾಡಿದ್ದೀವಿ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ. ಒಂದು ಕಾಂಬ್ಯಾಟ್ ಅಂದಮೇಲೆ ಒಂದು ಸಣ್ಣ ಪುಟ್ಟ ಡ್ಯಾಮೇಜು ಆಗಬಾರ್ದು ಅನ್ನೋ ನಿರೀಕ್ಷೆ ಇಟ್ಕೊಂಡು ಹೋಗ್ಲಿಕ್ಕೆ ಆಗಲ್ವಲ್ಲ, ಅದನ್ನು ಒಂದು ಪ್ರೊಫೆಷನಲ್ ಆರ್ಮಿಯಾಗಿ ನಮ್ಮ ಸೇನೆ ಹೇಳಿದೆ. ಆದರೆ ನಮ್ಮ ಎಲ್ಲ ಏರ್ ಬೇಸ್ಗಳು, ಎಲ್ಲ ಮಿಲಿಟರಿ ಆಸೆಟ್ಸ್ ಫುಲ್ಲಿ ಫಂಕ್ಷನಲ್, ಇನ್ನೊಂದು ಮಿಷನ್ಗೆ ರೆಡಿ ಆಗಿದ್ದಾವೆ ಅಂತ ಏನೂ ನಮಗೆ ಡ್ಯಾಮೇಜಸ್ ಆಗಿಲ್ಲ, ಮಾಡುವಲ್ಲಿ Pakistan ಫೇಲ್ ಆಗಿದೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಉಗ್ರರ ಮೆಥಡಾಲಜಿಯಲ್ಲೂ ಕೂಡ ಬದಲಾವಣೆಯಾಗಿತ್ತು. ಈ ಹಿಂದೆಲ್ಲ ಅವ್ರು ಮಾಡ್ತಿದ್ದಂಥ ದಾಳಿಗಳ ಮೆಥಡಾಲಜಿಗೂ ಈ ಒಂದು ಎರಡು ಸಾವಿರದ ಹದಿನೈದು ಹದಿನಾರರ ಬಳಿಕ ಅವರ ಬಿಹೇವಿಯರ್ಗೂ ಸಾಕಷ್ಟು ಬದಲಾವಣೆ ಇತ್ತು. ಇತ್ತೀಚೆಗಂತೂ ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡೋಕೆ ಶುರು ಮಾಡಿದರು. ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ದೇಗುಲಗಳಲ್ಲಿ ಯಾತ್ರಾರ್ಥಿಗಳನ್ನು, ಪ್ರವಾಸಿಗರನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ಪಹಲ್ಗಾಮ್ನಲ್ಲಿ ಅವರ ಪಾಪದ ಕೊಡ ತುಂಬಿತು, ಇದೇ ಶಬ್ದವನ್ನು ಬಳಸಿದ್ದಾರೆ. ಅವರ ಪಾಪದ ಕೊಡ ಪಹಲ್ಗಾಮ್ನಲ್ಲಿ ತುಂಬಿತು. ಸೊ ಇನ್ನು ತಡ್ಕೊಳ್ಳುವಂಥ ಯಾವುದೇ ಸಮಾಧಾನ ನಮಗಿರಲಿಲ್ಲ, ಕೊಡಲೇಬೇಕಾಗಿತ್ತು ವಾಪಸ್ ಅಂತ ಹೇಳಿದ್ದಾರೆ. ಇನ್ನು ನೇವಿಯ Vice Admiral Pramod, D G N O, Director General of Naval Ops ಅವರು ಮಾತನಾಡಿ ಮತ್ತೊಮ್ಮೆ Pakistan ಕ್ಕೆ, ಅವರು ಈ ಹಿಂದಿನ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಫುಲ್ ಅವ್ರು ಕೊಟ್ಟಂಥ ಹೇಳಿಕೆಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ವಲ್ಲ, ಅವರ ಸ್ವ್ಯಾಗ್, ನಾವೇನು ಮಾಡ್ತೀವಿ ಅಂತ Pakistan ಕ್ಕೆ ಗೊತ್ತು, ಇನ್ನೊಂದ್ಸಲಿ ಬಾಲ ಬಿಚ್ಚಿದ್ರೆ ಅಂತ ಹೇಳಿ ಹೇಳಿದ್ರಲ್ಲ, ಅವರಿಗೆ ಗೊತ್ತು ಅಂತ. ಸೊ ಅವರು ಮತ್ತೆ ಮಾತನಾಡಿದ್ರು. ಕ್ಯಾರಿಯರ್ ಬ್ಯಾಟಲ್ ಗ್ರೂಪ್ ಅದೊಂದು ಮೂವಿಂಗ್ ಆರ್ಮಿ ಬೇಸ್ ಇದ್ದ ಹಾಗೆ ಅಥವಾ ನೌಕಾನೆಲೆ ಇದ್ದ ಹಾಗೆ ಅಥವಾ ಒಂದು ಏರ್ಫೋರ್ಸ್ ನೆಲೆ ಇದ್ದ ಹಾಗೆ, ಎಲ್ಲದರ ಸಮ್ಮಿಶ್ರಣ ಒಂದು ಕ್ಯಾರಿಯರ್ ಬ್ಯಾಟಲ್ ಗ್ರೂಪ್ ಅಂತ ಹೇಳಿದ್ರೆ. ಮಧ್ಯದಲ್ಲಿ I N S Vikrant ಇರುತ್ತೆ, ಅದರ ಸುತ್ತಮುತ್ತ ಕಾರ್ವೆಟ್ಸ್ ಇರ್ತವೆ, ಡಿಸ್ಟ್ರಾಯರ್ಸ್ ಇರ್ತವೆ, ಆಮೇಲೆ ಅರ್ಲಿ ವಾರ್ನಿಂಗ್ ಸಿಸ್ಟಮ್ಸ್ ಇರ್ತವೆ, ಹೆಲಿಕಾಪ್ಟರ್ಸ್ ಇರ್ತವೆ, ಜೊತೆಗೆ ಏರ್ಕ್ರಾಫ್ಟ್ ಕ್ಯಾರಿಯರ್ನಲ್ಲೇ ಫೈಟರ್ ಜೆಟ್ಸ್ ಕೂಡ ಇರ್ತವೆ, ಮಿಗ್ ಟ್ವೆಂಟಿ ನೈನ್ ಕೆಗಳಿರ್ತವೆ. ಜೊತೆಗೆ Pakistan ದ ಅಡಿಯಿಂದ ಮುಡಿವರೆಗೂ ಧ್ವಂಸ ಮಾಡಬಲ್ಲ ಕ್ಷಿಪಣಿಗಳು ಕೂಡ ಇರ್ತವೆ. So it is impossible to touch it. ನಾವು ನಮ್ಮ ಕ್ಯಾರಿಯರ್ ಬ್ಯಾಟಲ್ ಗ್ರೂಪ್ನ ಹಲವು ನೂರಾರು, ಸೆವೆರಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಂತ ವರ್ಡನ್ನು ಯೂಸ್ ಮಾಡಿದ್ರೆ, ಎಕ್ಸಾಕ್ಟ್ಲಿ ಅವ್ರು ಹೇಳೋಕೆ ಹೋಗಲಿಲ್ಲ, ಶತ್ರುಗಳಿಗೆ ಯಾಕೆ ರೇಂಜ್ ಬಿಟ್ಕೊಡೋದು ಅಂತ. ಸೆವೆರಲ್ ಹಂಡ್ರೆಡ್ ಕಿಲೋಮೀಟರ್ಸ್ ಅಂದರೆ ಹಲವು ನೂರು ಕಿಲೋಮೀಟರ್ಗಳ, ಹಲವು ನೂರು, ಒಂದು ನೂರಲ್ಲ, ಹಲವು ನೂರು ಕಿಲೋಮೀಟರ್ಗಳ ರೇಡಿಯಸ್ನಲ್ಲಿ ಅಥವಾ ಆ ವ್ಯಾಪ್ತಿಯಲ್ಲಿ ಯಾವುದೇ ಆಕಾಶ ಮಾರ್ಗ ಮತ್ತು ಜಲಮಾರ್ಗದ ಥ್ರೆಟ್ಸ್ ನಮ್ಮ ಹತ್ರ ಸುಳಿಯೋಕೆ ನಾವು ಬಿಡೋದಿಲ್ಲ. ಅಷ್ಟು ಸುಪ್ರಿಮಸಿಯನ್ನು ಮೇಂಟೈನ್ ಮಾಡ್ತೀವಿ. ಕ್ಯಾರಿಯರ್ ಬ್ಯಾಟಲ್ ಗ್ರೂಪ್ಸ್ನಲ್ಲಿ ಅದಕ್ಕೆ ಬೇಕಾದ ಟೂಲ್ಸ್ ಇರುತ್ತೆ ಅಂತ ಹೇಳಿದ್ರು. ಅದೇ ಕಾರಣಕ್ಕೆ ನಾವು ಅರಬ್ಬಿ ಸಮುದ್ರಕ್ಕೆ ಇಳಿದ ತಕ್ಷಣ Pakistan ನೇವಿಯ ಎಲ್ಲ ಅಸೆಟ್ಸ್ ಯಾವುದು ಸಮುದ್ರಕ್ಕೆ ಬರಲೇ ಇಲ್ಲ. ಅವರ ಕೋಸ್ಟ್ಗೆ ಹತ್ತಿರದಲ್ಲೇ ಅವರು ಓಡಾಡ್ತಾ ಇದ್ರು. ಒಂದು ಪೋರ್ಟ್ನಲ್ಲಿ ಇದ್ರು, ಬೇಸ್ನಲ್ಲಿ ಇದ್ರು, ಇಲ್ಲಾಂದರೆ ಅವರ ಕೋಸ್ಟ್ಗೆ ಹತ್ತಿರದಲ್ಲಿದ್ದರು. ಆಳ ಸಮುದ್ರಕ್ಕೆ ಬರೋ ಧೈರ್ಯವನ್ನು ಅವರು ತೋರಿಸಲೇ ಇಲ್ಲ ಅಂತ ನಮ್ಮ ನೇವಿಯ Director General of Naval Operations ಹೇಳಿದ್ರು. ಜೊತೆಗೆ ಅವರು ಇನ್ನೊಂದು ಶಬ್ದವನ್ನು ಬಳಸಿದ್ರು, we can strike at our will ಅಂತ.
Pakistan ಕ್ಕೆ ನಾವು ನಮ್ಮ ನಮ್ಮ ಇಚ್ಛೆಗೆ ಅನುಸಾರವಾಗಿ ಹೊಡೆಯೋ ಸಾಮರ್ಥ್ಯವನ್ನು ಹೊಂದಿದ್ದೀವಿ ನಾವು Indian Navy ಅವರು ಅಂತ ಹೇಳಿದ್ರು. ಆಮೇಲೆ ಕಡೆದಾಗಿ ಎಂಡ್ನಲ್ಲಿ ಇನ್ನೂ ಎರಡು ಇಂಪಾರ್ಟೆಂಟ್ ವಿಚಾರವನ್ನು ಮೆನ್ಷನ್ ಮಾಡಿದ್ರು. ಎಸ್, ಪ್ರತಿ ಹೋರಾಟ ಕೂಡ, ಪ್ರತಿ ಕಾಂಬ್ಯಾಟ್ ಕೂಡ ಡಿಫ್ರೆಂಟ್. ಈ ಹಿಂದಿದ್ದು ಇವತ್ತಿನ ಥರ ಅಲ್ಲ, ಇವತ್ತಿದ್ದು ನೆಕ್ಸ್ಟ್ ಇರೋದಿಲ್ಲ, ಬೇರೆ ಥರ ಬದಲಾಗ್ತಾ ಇರುತ್ತೆ, ಕಂಟಿನ್ಯೂಸ್ಲಿ ಅಪ್ಗ್ರೇಡ್ ಆಗ್ತಾ ಇರಬೇಕಾಗತ್ತೆ. ಒಂಥರ ಕ್ಯಾಟ್ ಆ್ಯಂಡ್ ಮೌಸ್ ರೇಸ್ ಇದ್ದ ಹಾಗೆ, ಯಾರು ಜಾಸ್ತಿ ನಾವು ಅಪ್ಡೇಟ್ ಆಗ್ತೀವಿ ಅವರು ಕರ್ವಲ್ಲಿ ಯಾವತ್ತೂ ಮುಂದೆ ಇರ್ತೀವಿ, ಅದು ನಾವು ಇದ್ದೀವಿ ಅನ್ನೋದನ್ನು ನಮ್ಮ ಸೇನಾಧಿಕಾರಿಗಳು ಹೇಳಿದ್ರು. ಯಾಕಂತ ಹೇಳಿದ್ರೆ ಈ ಸಲ ಬಿಯಾಂಡ್ ವಿಜುವಲ್ ರೇಂಜ್ ಕಾನ್ಫ್ಲಿಕ್ಟ್ಸ್, ಬಾಲಕೋಟ್ ಆದಾಗ ಅವರು ಸ್ವಿಫ್ಟ್ ರೆಟಾರ್ಟ್ ಅಂತ ಬಂದಾಗ ಡಾಗ್ ಫೈಟೆಲ್ಲ ಆಗಿತ್ತು, ಮುಖಾಮುಖಿ ಆಗಿದ್ದು ಫೈಟರ್ ಜೆಟ್ಗಳು. ಆದರೆ ಈ ಸಲ ಆಗಿದ್ದು ಎಲ್ಲ ಬಿ we are combat, ಅಂದರೆ ಬಿಯಾಂಡ್ ವಿಜುವಲ್ ರೇಂಜ್ ಕಾಂಬ್ಯಾಟ್. ಎರಡು ಕಡೆ ಫೈಟರ್ ಜೆಟ್ಗಳು ಮೇಲಿದ್ದಿರ್ತವೆ, ಡ್ರೋನ್ಗಳು ಮೇಲಿದ್ದಿರ್ತವೆ. ಆದರೆ ಈ ಸೈಡ್ ಇರೋ ಫೈಟರ್ ಜೆಟ್ಗಳು ಈ ಸೈಡ್ ಇರೋ ಫೈಟರ್ ಜೆಟ್ಗಳಿಗೆ ಕಣ್ಣಿಗೆ ಕಾಣಿಸ್ತಾ ಇರೋದಿಲ್ಲ, ನೂರಾರು ಕಿಲೋಮೀಟರ್ ದೂರದಲ್ಲಿರ್ತವೆ. ಸಮ್ಟೈಮ್ಸ್ ಹಲವು ನೂರಾರು ಕಿಲೋಮೀಟರ್, ಇನ್ನೂರು ಕಿಲೋಮೀಟರ್, ಮುನ್ನೂರು ಕಿಲೋಮೀಟರ್, ನಾನ್ನೂರು ಐನೂರು ಕಿಲೋಮೀಟರ್ ದೂರದಲ್ಲಿರ್ತವೆ. ಹಗಲು ರಾತ್ರಿ ಏನು ಮ್ಯಾಟರ್ ಆಗಲ್ಲ, ಯಾಕಂದರೆ ಎಲ್ಲವೂ ಆಗೋದು ಎಲೆಕ್ಟ್ರಾನಿಕ್ ವಾರ್ಫೇರ್ ಮೂಲಕ. ಸೊ ಈ ಬಿಯಾಂಡ್ ವಿಜುವಲ್ ರೇಂಜ್ ಕಾಂಬ್ಯಾಟ್ ಈ ಸಲ ನಾವು ನಡೆಸಿದ್ದು, ಇದರಲ್ಲಿ ವೇರಿಯಸ್ ಕೈಂಡ್ ಆಫ್ ಟೆಕ್ನಾಲಜೀಸ್ನ ಯೂಸ್ ಮಾಡಲಾಗುತ್ತೆ ಸ್ನೇಹಿತರೆ. ಅದರ ಆಪರೇಷನಲ್ ಡೀಟೇಲ್ಸ್ ಎಲ್ಲ ನಾವು ಇವಾಗಲೇ ಕೊಡೋಕ್ಕಾಗೋದಿಲ್ಲ, ಬಟ್ ನಾವು ಇದರಲ್ಲಿ ಮುಂದೆ ಇದ್ವಿ ಅನ್ನೋದನ್ನು ನಮ್ಮ ಸೇನಾಧಿಕಾರಿಗಳು ಕನ್ಫರ್ಮ್ ಮಾಡಿದ್ರು. ಏನು ಸಾಕಷ್ಟು ಚರ್ಚೆ ನಡೀತಾ ಇದೆಯಲ್ಲ, ಕಿರಾನಾ ಹಿಲ್ಸ್ ಅಲ್ಲಿ ನ್ಯೂಕ್ಲಿಯರ್ ಸ್ಟೋರೇಜ್ ಫೆಸಿಲಿಟಿ ಇತ್ತು, ಅದಕ್ಕೆ ಭಾರತ ಹೊಡೆದ್ಬಿಟ್ಟಿದೆ, ನ್ಯೂಕ್ಲಿಯರ್ ಲೀಕ್ ಆಗ್ತಾ ಇದೆ. ಸರ್ಗೋದಾ ಏರ್ ಬೇಸಿಗೆ ಹೊಡೆದಾಗಲೂ ನ್ಯೂಕ್ಲಿಯರ್ ರೇಡಿಯೇಷನ್ ಲೀಕ್ ಆಗಿರಬಹುದು, ಅದಕ್ಕೆ ಅಮೆರಿಕದ ಅಣು ಲೀಕೇಜನ್ನು ಪತ್ತೆ ಹಚ್ಚೋ ಒಂದು ಏರ್ಕ್ರಾಫ್ಟ್ ಬಂದಿದೆ ಅಂಥೇಳಿ ಅದೆಲ್ಲ ನೀವು ಸೋಷಿಯಲ್ ಮೀಡಿಯಾ ಬಝನ್ನು ನೋಡಿರ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಏರ್ಫೋರ್ಸ್ನ Director General of Air Ops ಒಂದು ಸಿಂಪಲ್ ಲೈನ್ನಲ್ಲಿ ಅವರು ಕ್ಲಾರಿಫಿಕೇಷನ್ ಕೊಟ್ಟರು. ಕಿರಾಣ ಹಿಲ್ಸ್ನಲ್ಲಿ ಇದಿಟ್ಟಿದ್ರಾ, ಅಣ್ವಸ್ತ್ರ ಇಟ್ಟಿದ್ರಾ? ಓ, ನೀವು ಹೇಳಿದ ಮೇಲೆ ಗೊತ್ತಾಯಿತು ನನಗೆ, ನಮಗೆ ಗೊತ್ತಿರಲಿಲ್ಲ ಅದು. ಮತ್ತು ನಾವು ಎಲ್ಲೆಲ್ಲಿ ಹೊಡೆದಿದ್ದೀವಿ ಅಂತ ನಾವು ಲಿಸ್ಟ್ ಕೊಟ್ಟಿದ್ದೀವಿ, ಪಟ್ಟಿಯನ್ನು ಕೊಟ್ಟಿದ್ದೀವಿ. ಕಿರಾಣ ಹಿಲ್ಸ್ಗೆ ನಾವು ಹೊಡೆದಿಲ್ಲ ಅಂತ ಹೇಳಿದ್ರು ಅಷ್ಟೇ. ಅದಕ್ಕೇನು ಜಾಸ್ತಿ ಕ್ಲಾರಿಫಿಕೇಷನ್ ಇಲ್ಲ, ಮುಂದೆ ಅದಕ್ಕೇನೂ ಇಲ್ಲ. ಅಲ್ಲಿಗೆ ಪ್ರೆಸ್ ಮೀಟ್ ಎಂಡ್ ಆಯಿತು ಸ್ನೇಹಿತರೆ. ಸೊ ಅದಾದಮೇಲೆ ಇನ್ನು ಇಂಪಾರ್ಟೆಂಟ್ ಒಂದು ಜಾಗಕ್ಕೆ ಹೋಗಿದೆ, ನಿಮಗೆಲ್ಲ ಗೊತ್ತೋದು ಎಲ್ಲಿಗೆ ಅಂತ ಹೇಳಿ ಒಂದು ಟಾಸ್ಕ್ ಇದೆ ನಮಗೆ, ನಾವು ಹೊರಡ್ತೀವಿ ಅಂತ ಹೊರಟರು. ಆ ಟಾಸ್ಕ್ ಯಾವುದು ಅಂತ ಹೇಳಿದ್ರೆ, ಇವತ್ತು ಸಂಜೆ ನಡೆಯುವಂಥ ಡಿ ಜಿ ಎಮ್ ಒ ಲೆವೆಲ್ನ ಟಾಕ್ಸ್ ಭಾರತ ಮತ್ತು Pakistan ದ ನಡುವೆ. ಅಲ್ಲಿಗೆ ನಮ್ಮ ಡಿ ಜಿ ಎಮ್ ಒಗಳು ಹೋಗೋದಿತ್ತು. ಸೊ ಅವರು ಹೊರಟಿದ್ದಾರೆ. ಗೊತ್ತಲ್ಲ ನಿಮಗೆ, Pakistan ದವರು ಅಹಂಕಾರ ತೋರ್ಸೋಕೆ ಬಂದು ನಾವು ಉಗ್ರ ನೆಲೆಗಳನ್ನು ಮಾತ್ರ ಹೊಡೆದಿದ್ದು, ನಮಗೆ ಕದನದಲ್ಲಿ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರು ಕೂಡ ಬಂದು ಪೆಟ್ಟೆಲ್ಲ ತಿಂದು ಆಮೇಲೆ ಪಾಠ ಕಲ್ತ್ಕೊಂಡು ಆಯಿತು ಅಂತ ಒಪ್ಕೊಂಡು ಬಂದಿರಲ್ಲ, ತೆಪ್ಪಗಿರ್ತೀವಿ ಅಂತ. ಆವಾಗ ಹನ್ನೆರಡನೇ ತಾರೀಕು ಕೂಡ ಇನ್ನೊಂದು ಲೆವೆಲ್ನ D G M O talks ಆಗಬೇಕು ಅಂತ ಇತ್ತಲ್ಲ, ಅದರಲ್ಲಿ ಏನೇನು ಮಾತಾಡ್ತಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಮಾತಾಡಿದ ಮೇಲೆ ನಮ್ಮ ಆರ್ಮ್ ಫೋರ್ಸಸ್ ಸಶಸ್ತ್ರ ಪಡೆಗಳು ಹೇಳಿದ್ರೆ ಆವಾಗ ಗೊತ್ತಾಗುತ್ತೆ, ನೋಡೋಣ. ಅದರ ಟಾಕ್ಸ್ಗೆ ನಮ್ಮ ಸೇನಾಧಿಕಾರಿಗಳು ಈಗ ಹೋಗಿದ್ದಾರೆ. ಸ್ನೇಹಿತರೆ, ಇಲ್ಲಿ ಒಂದು ಪಾಯಿಂಟ್ ಮೆನ್ಷನ್ ಮಾಡಬೇಕು. Pakistan ದಲ್ಲಿ ಅವರೊಂದು ಬೇರೆದೇ ಕತೆ ಹೆಣಿತಾ ಇದ್ದಾರೆ. ಭಾರತ ಹೇಳಿತ್ತಲ್ಲ ಮೇ ಹತ್ತರ ಮೂರು ಮೂವತ್ತೈದಕ್ಕೆ ಫಿಫ್ಟೀನ್ ತರ್ಟಿ ಫೈವ್ ಅವರ್ಸ್ ಅವ್ರು ನಮ್ಮ ಹತ್ರ ಕೇಳ್ಕೊಂಡು ಬಂದರು ಅಂತ, ಅದನ್ನು ಅವರು ಕಾಂಟ್ರಡಿಕ್ಟ್ ಮಾಡ್ತಿದ್ದಾರೆ, ಇಲ್ಲ ಅಂತ ಹೇಳೋಕೆ ಪ್ರಯತ್ನ ಪಡ್ತಿದ್ದಾರೆ, ಬೇರೆ ಟ್ವಿಸ್ಟ್ ಕೊಡೋಕೆ ಪ್ರಯತ್ನ ಪಡ್ತಿದ್ದಾರೆ. ನಾವು ಹೋಗಿದ್ದು ಹೌದು, ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ಕಾಲ್ ಮಾಡಿದ್ದು ಹೌದು, ಆದರೆ ಏನು ಗೊತ್ತಾ, ಅವರು ಮೊದಲಿಗೆ ಎರಡು ದಿನ ಮುಂಚೆನೇ ನಮಗೆ ಮೇ ಏಳರ ಆಪರೇಷನ್ ನಂತರವೇ ಕಾಲ್ ಮಾಡಿದರು. ನಮಗೆ ಭಾರತೀಯರು ಕಾಲ್ ಮಾಡಿದರು, ಹಾಟ್ಲೈನಲ್ಲಿ ಕಾಲ್ ಮಾಡಿ ಮಾತುಕತೆಗೆ ರಿಕ್ವೆಸ್ಟ್ ಮಾಡಿದರು. ಆವಾಗ ನಾವು ಹೇಳಿದ್ವಿ ಅವರಿಗೆ, ಇವಾಗ ನಾವು ಮಾತಾಡಲ್ಲ, ನೀವು ನಮಗೆ ಮಿಲಿಟರಿ ಆಪರೇಷನ್ ತಗೊಂಡಿದ್ದೀರಿ ನಮ್ಮ ನೆಲದಲ್ಲಿ ಉಗ್ರ ನೆಲೆಗಳನ್ನು ಧ್ವಂಸ ಮಾಡಿದ್ದಕ್ಕೆ, ಸೊ ಮಿಲಿಟರಿ ಆಪರೇಷನ್ ಕೈಗೊಂಡಿದ್ದೀರಿ, ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಮೇಲೆ ನಾವು ನಿಮಗೆ ಫೋನ್ ಮಾಡ್ತೀವಿ ಅಂತ ಹೇಳಿದ್ರಂತೆ Pakistan ದವರು. ಪ್ರತಿಕ್ರಿಯೆ ಎರಡು ದಿನ ಫುಲ್ಲು ಕೊಟ್ಬಿಟ್ರಂತೆ. ಆಮೇಲೆ ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಮೂವತ್ತೈದಕ್ಕೆ ನಾವು ಮುಂಚೆನೇ ಮಾಡಿದ್ದ ರಿಕ್ವೆಸ್ಟ್ಗೆ ಪ್ರತಿಕ್ರಿಯೆ ಕೊಟ್ಟಾದ್ಮೇಲೆ ಅವ್ರು ಕಾಲ್ ಮಾಡಿದ್ರಂತೆ. ಇದು Pakistan ದ ಸ್ಟೋರಿ. ಸ್ನೇಹಿತರೆ, ಭಾರತ ಕಾಲ್ ಮಾಡಿದ್ದು ಹೌದು, ನಮ್ಮ ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಏನಂತ, ನಾವು ಸ್ಟ್ರೈಕ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ. ಅದು ಭಾರತದ ನೀತಿ. ಪಿ ಎಂ ಕೂಡ ಈ ಹಿಂದೆ ಸರ್ಜಿಕಲ್ ಸ್ಟ್ರೈಕ್ ಮಾಡಿದಾಗ, ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದಾಗಲೂ ಇದೇ ವಿಚಾರವನ್ನು ಹೇಳಿದರು. ಆಪರೇಷನ್ ಮಾಡಿದ ತಕ್ಷಣ ಮಾಧ್ಯಮಗಳಲ್ಲವ್ರಿಗೆ ಗೊತ್ತಾಗೋದು ಬೇಡ, ರೆಸ್ಪಾನ್ಸಿಬಲ್ ಕಂಟ್ರಿ ನಾವು, ಅಲ್ಲಿನ ಸೇನೆಯವರಿಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಉಗ್ರ ನೆಲೆಗಳ ಮೇಲೆ ನಾವು ಟಾರ್ಗೆಟ್ ಮಾಡಿದ್ದೀವಿ ಅನ್ನೋದನ್ನು ಇನ್ಫಾರ್ಮ್ ಮಾಡಿ ಅಂತ ಹೇಳಿದ್ದೀನಿ ಅಂತ ಹೇಳಿದ್ರಲ್ಲ, ಅದೇ ರೀತಿ ಈ ಸಲ ಕೂಡ ಮೇ ಏಳನೇ ತಾರೀಕು ನಾವು ಅವ್ರ ಮೇಲೆ ಸ್ಟ್ರೈಕ್ ಮಾಡಿದ್ಮೇಲೆ ನಮ್ಮ ಅಧಿಕಾರಿಗಳು ಅವರಿಗೆ ಇನ್ಫಾರ್ಮ್ ಮಾಡೋಕ್ಕೆ ಕಾಲ್ ಮಾಡಿದ್ದು ಹೌದು, ಅದನ್ನು ಅಧಿಕಾರಿಗಳು ಕೂಡ ಹೇಳಿದ್ದಾರೆ ಹಾಟ್ಲೈನ್ ಮೂಲಕ. ಆ ಟೈಮ್ನಲ್ಲಿ ನೋಡಿ, ನಾವು ಸ್ಟ್ರೈಕ್ ಮಾಡಿದ್ದೀವಿ, ಮಿಲಿಟರಿ ಎಸ್ಕಲೇಷನ್ ಮಾಡೋಕ್ಕೆ ನಾವು ಮಾಡಿದ್ದಲ್ಲ, ಉಗ್ರ ನೆಲೆಗಳನ್ನು ಟಾರ್ಗೆಟ್ ಮಾಡಿದ್ದೀವಿ, we are a responsible nation ಅಷ್ಟು ಹೇಳಿದ್ದೀವಿ ನಾವು. ಆದರೆ ಅದಕ್ಕೆ Pakistan ಏನು ಟ್ವಿಸ್ಟ್ ಕೊಡ್ತಾ ಇದೆ ಅಂದರೆ, ಉಗ್ರ ನೆಲೆಗಳನ್ನು ಹೊಡೆದ ಬಳಿಕ ಅವರೇ ಕಾಲ್ ಮಾಡಿಬಿಟ್ಟು ಸೀಸ್ ಫೈರ್ ಕೇಳಕ್ಕೆ ಬಂದಿದ್ರು, ನಾವು ಅವಾಗ ಇಲ್ಲ, ವಾಪಸ್ ಪ್ರತೀಕಾರ ತೀರಿಸ್ಕೊಂಡ್ಮೇಲೆ ನಾವು ಕಾಲ್ ಮಾಡ್ತೀವಿ ಅಂತ ಹೇಳಿದ್ವಿ, ಅದಕ್ಕೆ ಹತ್ತನೇ ತಾರೀಕು ಕಾಲ್ ಮಾಡಿದ್ವಿ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಟ್ರಂಪ್ಗೆ ಏನು ಕೆಲಸ ಅಲ್ಲಿ? ಟ್ರಂಪ್ ಹತ್ರ ಕಾಲಿಡಿಯೋಕೆ ಯಾಕೆ ಹೋಗಿದ್ರಿ ನೀವು? ಟ್ರಂಪ್ ಯಾಕೆ ಅವ್ರು ಸೀಸ್ ಫೈರಿಗೆ ಬರ್ತಾರಂತೆ ಕೇಳ್ತಾ ಇದ್ದಾರೆ, ಆಪ್ಷನ್ ಕನ್ಸಿಡರ್ ಮಾಡಿ ಅಂತ ಜೆ ಡಿ ವ್ಯಾನ್ಸ್ ಯಾಕೆ ಭಾರತಕ್ಕೆ ಕಾಲ್ ಮಾಡಿ ಕೇಳ್ತಾರೆ? ಸಿ ಎನ್ ಎನ್ ರಿಪೋರ್ಟ್ ಮಾಡಿದೆಯಲ್ಲ, ಅಮೆರಿಕದ ಮೀಡಿಯೇಷನ್ ಸುಮ್ಮನೆ ಅವರು ಬಿಲ್ಡಪ್ ತಗೊಳಕ್ಕೆ ಹೇಳ್ತಾ ಇದ್ದಾರೆ ಅಷ್ಟೇ, ಟ್ರಂಪ್ಗೆ ಶಾಂತಿ ದೂತ ಅನ್ನೋ ಕ್ರೆಡಿಟ್ ತಗೊಳಕ್ಕೆ, ವಾರ್ ನಿಲ್ಲಿಸ್ಬಿಟ್ರು ಟ್ರಂಪ್ ಅಂತ ಹೇಳ್ಕೊಳಕ್ಕೆ. ಆದರೆ ಅವರ ರೋಲ್ ಇಷ್ಟಕ್ಕೆ ಸೀಮಿತ ಆಗಿತ್ತು. ಭಾರತ ಪಾಕ್ ಮಾತಾಡ್ತಾ ಇರಲಿಲ್ಲ, Pakistan ಕೇಳ್ಕೊಳ್ತಾ ಇತ್ತು ಸೀಸ್ ಫೈರ್ಗೆ, ಅದನ್ನು ಕಮ್ಯುನಿಕೇಟ್ ಮಾಡೋ ಪ್ರಯತ್ನ ಅಷ್ಟೇ. Please consider the options of de escalation ಅಂತ ಜೆ ಡಿ ವ್ಯಾನ್ಸ್ ರಿಕ್ವೆಸ್ಟ್ ಮಾಡಿದ್ರು ಭಾರತಕ್ಕೆ ಅನ್ನೋದನ್ನು C N N A report ಮಾಡಿದೆ, ಅಮೆರಿಕದ C N N A report ಮಾಡಿದೆ. ಸೊ Pakistan ಅಲ್ಲೂ ಕೂಡ ಮುಖ ಉಳಿಸ್ಕೊಳ್ಳೋ ಪ್ರಯತ್ನ. ಅವರ ಪ್ರೆಸ್ ಕಾನ್ಫರೆನ್ಸ್ನ ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಎಂಥ ಪರಿಸ್ಥಿತಿ, ಎಷ್ಟೊಂದು ಭಯದಲ್ಲಿ ಬದುಕ್ತಾ ಇದ್ದಾರೆ ಭಾರತದ ಬಗ್ಗೆ. ಜೀವನ ಅಂತ ಹೇಳಿದ್ರೆ ಬ್ಯೂಟಿಫುಲ್ ಅಲ್ಲ ಸ್ನೇಹಿತರೆ, ಅದರಲ್ಲಿ ಎಲ್ಲ ಇರುತ್ತಲ್ವ, ನವರಸಗಳು ಇರಬೇಕಲ್ವ. ಅವ್ರ ಹತ್ರ ಇರೋದು ಒಂದೇ ರಸ, ಭಯ ರಸ. ಭಾರತ ಭಯ ರಸ, ಭಾರತ ಭಯರಸ, ಬಾಬರ. ಅವ್ರ ಹತ್ರ ಇರೋದು ಬಾಬರ ಅಷ್ಟೇ, ಬಾಬರ.
ಭಾರತ ಭಯ ರಸ ಒಂದೇ, ಅದರಲ್ಲೇ ಜೀವನ ನಡೆಸ್ತಾ ಇದ್ದಾರೆ. ಉಳಿದ ಯಾವ ರಸವೂ ಇಲ್ಲ ಅವ್ರ ಹತ್ರ. ಭಯ ರಸ, ಅದರಲ್ಲೇ ಜೀವನ. ಅವ್ರ ಪ್ರೆಸ್ ಕಾನ್ಫರೆನ್ಸಲ್ಲೆಲ್ಲ ಫೇಕ್ ನಾಟಕಗಳನ್ನು, ಬಾಲಿವುಡ್ ಆ್ಯಕ್ಟರ್ಗಳ ಥರ ಅವರು ಒಂಥರ ನಟನೆ ಮಾಡೋದನ್ನು ನೋಡಿದ್ರೆ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಅವ್ರದ್ದು ಏರ್ ವೈಸ್ ಮಾರ್ಷಲ್ ಔರಂಗಜೇಬದು ನೀವು ನಾಟಕಗಳನ್ನು ನೋಡಿಬಿಟ್ರೆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಆ ಬಾಡಿ ಲ್ಯಾಂಗ್ವೇಜು ಇದೆಲ್ಲ. ಒಂದು ಪ್ರಶ್ನೆ ಕೇಳ್ತಾರೆ ಅಲ್ಲಿ ನೇವಿಯವರಿಗೆ, Pakistan ನೇವಿಯವರಿಗೆ. ಏನಿಲ್ಲ ನೇವಿ ಅವ್ರದ್ದು, ಪ್ರಯೋಜನ ಇಲ್ಲ ಅವ್ರ ನೇವಿ. ಸೊ ಅದೊಂದು ಪ್ರಶ್ನೆ ಕೇಳ್ತಾರೆ. ಅಲ್ಲಿ ಅವರೇ ಫಸ್ಟ್ ಹೇಳಿರ್ತಾರೆ, ಭಾರತದ Poseidon drone P eight I drone ಹಾರ್ತಾ ಇತ್ತು ಮೇಲ್ಗಡೆ, ನಾವು ಅದನ್ನು ವಿಡಿಯೋ ರೆಕಾರ್ಡ್ ಮಾಡಿದ್ದೀವಿ ನೋಡಿ ಅಂತ ತೋರಿಸಿದ್ರು. ಅವಾಗ ಪಾಕಿ ಪತ್ರಕರ್ತರು ಏನು ಕೇಳಿದ್ರು ಗೊತ್ತಾ? ಅವರ ಪೊಸೈಡನ್ ಡ್ರೋನ್ ಬಂತು ಅಂತ ಹೇಳಿದ್ರೆ, ಇಷ್ಟೊಂದು ಯುದ್ಧ ಆಗಿ ಅವರು ಈ ಥರ ನಮ್ಮದೆಲ್ಲ ಧ್ವಂಸ ಮಾಡೋ ಟೈಮ್ನಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ ಅಂದರೆ ನೀವು ಅದನ್ನು ಹೊಡೆದಿಲ್ಲ ಯಾಕೆ ಅನ್ನೋ ಪ್ರಶ್ನೆ ಕೇಳಿದ್ರು. ಸ್ನೇಹಿತರೆ, ಇದು ಪಾಕ್ ಪ್ರೆಸ್ ಕಾನ್ಫರೆನ್ಸ್ನ ಡೀಟೇಲ್ ನಾನು ನಿಮಗೆ ಹೇಳ್ತಿರೋದು. ನಾನು ಥ್ರೂ ಔಟ್ ನೈಟ್ ನಿನ್ನೆ ಅದನ್ನು ಫುಲ್ ನೋಡಿದ್ದೀನಿ ಆ ಪ್ರೆಸ್ ಕಾನ್ಫರೆನ್ಸ್ನ, ಬರೀ ನಾಟಕ. ಈ ಪ್ರಶ್ನೆಯನ್ನು ಕೇಳಿದ್ರು. ಅವರ ನೇವಿಯ ಅಧಿಕಾರಿ ಫುಲ್ ಗಲಿಬಿಲಿ, ಏನು ಹೇಳಬೇಕು ಅಂತ ಗೊತ್ತಿಲ್ಲ ಅವರಿಗೆ. ಅವ್ರ ಈ ಕಡೆ ಔರಂಗಜೇಬ್ ಕಡೆ ನೋಡ್ತಿದ್ದಾರೆ, ನೀನೇ ಚೆನ್ನಾಗಿ ನಾಟಕ ಮಾಡ್ತೀಯಲ್ಲೋ, ನೀನೇ ಹೇಳೋ ಅಂತೇಳಿ. ಔರಂಗಜೇಬು ಪೆನ್ ಹಿಡ್ಕೊಂಡಿದ್ದ ಆತ ಹಿಂಗೆ ನೋಡ್ದ, ಈ ವಯಸ್ಸಲ್ಲಿ ತುಂಬ ಸೀನಿಯರ್ ಪಾಪ ಅವರು, ಅವರ ನೇವಿಯ ಅಧಿಕಾರಿ. ಸರ್ ಪ್ಲೀಸ್ ನೀವೇ ಹೇಳಿ ಅಂತೇಳಿ ಫುಲ್ ಸಿಟ್ ಮಾಡಿಕೊಂಡು ಹಿಂಗೇನೋ ಬರೆದ ಬರ್ದಂಗೆ ನಾಟಕ ಮಾಡ್ತಾ ಇದ್ದ ಕೆಳಗಡೆ ತಿರುಗಿ ಔರಂಗಜೇಬು. ನೇವಿ ಆಫೀಸರು ಫುಲ್ ಒಂಥರ ಪಾಪ ಈ ಔರಂಗಜೇಬ್ ಹೇಳ್ತಾ ಇದೆ ಅಂಥೇಳಿ ಆಮೇಲೆ ಗಲಿಬಿಲಿಯಲ್ಲಿ ಮೈಕ್ ತೊಗೊಂಡು ಆಯಿತು ನಾನೇ ಆನ್ಸರ್ ಮಾಡ್ತೀನಿ ಅಂಥೇಳಿ ಏನು ಹೇಳಬೇಕು ಅಂತ ಗೊತ್ತಾಗದು ಸ್ವಲ್ಪ ಟೈಮೆಲ್ಲ ತೊಗೊಂಡು ಆಮೇಲೆ ಇದು ಆಪರೇಷನಲ್ ಡೀಟೇಲ್ಸ್ ಎಲ್ಲ ಸೀಕ್ರೆಟ್ಸ್ನ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಅಂತೆಲ್ಲ ಹೇಳಿದ್ರು. ಮರ್ಯಾದೆ ಹೋಗ್ತಿದೆ ಅಂಥೇಳಿ ಮಧ್ಯೆ ಕೂತಿದ್ದ D G I S P ಆರಿಗೆ ಗೊತ್ತಾಯಿತು, Director General Inter Services Public Relations, ಅವ್ರಿಗೆ ಗೊತ್ತಾಯಿತು ಮಧ್ಯದಲ್ಲಿ ಉಗ್ರನ ಮಗ ನೋಡಿ ಈತ ಈತ ಡೆಸಿಗ್ನೇಟೆಡ್ ಉಗ್ರನ ಮಗ ಶಂಶುದ್ದೀನ್ ಅಂತ, ಈತನ ಡೀಟೇಲ್ಸ್ ನೀವು ಚೆಕ್ ಮಾಡ್ಬೋದು, ಉಗ್ರನ ಮಗ ಈತ. ಸೊ ಇದನ್ನೇ ಗೊತ್ತಾಯಿತು, ಇದನ್ನ ಸ್ಕಿಲ್ಲೇ ಅದಲ್ವಾ ಪಬ್ಲಿಕ್ ರಿಲೇಷನ್ಸ್. ಅವರಿಬ್ಬರು ಮಿಲಿಟರಿ ಅಧಿಕಾರಿಗಳಿಗೆ ಕಂಪೇರ್ ಮಾಡಿದ್ರೆ ಈತನ ಹತ್ರ ಸ್ವಲ್ಪ ಆ ಮನಿಪುಲೇಟ್ ಮಾಡೋ ಸ್ಕಿಲ್ ಸ್ವಲ್ಪ ಜಾಸ್ತಿ ಇದೆ. ಈತ ಕೂಡಲೇ ಅದನ್ನು ತಗೊಂಡು ನಾವು responsible nation, peace loving country, escalatory ಲ್ಯಾಡರ್ನ ಸ್ವಲ್ಪ ಮ್ಯಾನೇಜ್ ಮಾಡಬೇಕಾಗತ್ತೆ, ಎರಡು ನ್ಯೂಕ್ಲಿಯರ್ ಪವರ್ಡ್ ಕಂಟ್ರೀಸಲ್ಲಿ ತೀರಾ ಉದ್ವಿಗ್ನತೆಗೆ ಹೋಗಿಬಿಟ್ರೆ ಅದಾದಮೇಲೆ ಕಷ್ಟ ಆಗುತ್ತೆ, ಅದಕ್ಕೆ ನಾವು ಏನು ಹೊಡಿಬೇಕಂತ ಪ್ಲಾನ್ ಮಾಡಿದ್ವಿ ಅದನ್ನು ಮಾತ್ರ ಹೊಡೆದ್ವಿ, ಎಲ್ಲದನ್ನು ಹೊಡೆಯೋಕೆ ಹೋಗಲಿಲ್ಲ ಅಂತೆಲ್ಲ ಕತೆ ಹೇಳಿದ್ರು. ಐದಾರು ರಫೇಲ್ ಹೊಡೆದ್ವಿ, ಐದಾರು ಮಿಗ್ ಹೊಡೆದ್ವಿ, ಐದಾರು ಸುಕೋಯ್ ಹೊಡೆದ್ವಿ, ಎಸ್ ಫೋರ್ ಹಂಡ್ರೆಡ್ ಹೊಡೆದ್ವಿ ಅಂತೆಲ್ಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಯಾವುದು ಎವಿಡೆನ್ಸ್ ಇಲ್ಲದೆ ಚಿತ್ರಕಥೆ ಹೇಳ್ತಿರುವಂಥ ಈ ಮೂರು ಅಧಿಕಾರಿಗಳು ಪಿ ಏಯ್ಟ್ I drone ತಲೆ ಮೇಲೆ ಬಂತಂತೆ, ಆದರೂ ಎಸ್ಕಲೇಷನ್ ಆಗುತ್ತೆ ಅಂತ ಹೊಡೆದಿಲ್ವಂತೆ. ಸೊ ಈ ರೀತಿ ಅವರ ಮಾಧ್ಯಮಗಳ ಮುಂದೆನೇ ಅವರೇ ಬೆತ್ತಲಾದರು. ಇರಲಿ ಸ್ನೇಹಿತರೆ, ನಮ್ಮ ಸೇನಾಪಡೆಗಳು ಮಾಡಿರೋ press conference men in uniform ಮಾಡಿದ ಪ್ರೆಸ್ ಕಾನ್ಫರೆನ್ಸ್ ಥರನೇ ಇತ್ತು. ಯಾವ ಘನತೆಯನ್ನು ಮೇಂಟೈನ್ ಮಾಡಬೇಕು ಅದೇ ರೀತಿ ಇತ್ತು. ಆದರೆ Pakistan ದವರು ಮಾಡಿರೋ press conference men in uniform ಥರ ಇರಲಿಲ್ಲ, ಬಾಯ್ಸ್ ಇನ್ ಸ್ಕೂಲ್ ಯೂನಿಫಾರ್ಮ್ ಮಾಡಿರೋ ಪ್ರೆಸ್ ಕಾನ್ಫರೆನ್ಸ್ ಥರ ಇತ್ತು. ನೋ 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 ಸ್ನೇಹಿತರೆ, ಯಾವುದೋ ಪಂಚ್ ಡೈಲಾಗ್ ಹೇಳಿ ಸುಮ್ಮನೆ ಫೇಕ್ ಉತ್ಸಾಹಕ್ಕೆ ಹೇಳ್ತಾ ಇಲ್ಲ, ಫೇಕ್ ಖುಷಿಗೋಸ್ಕರ ಹೇಳ್ತಾ ಇಲ್ಲ. ನಿಮಗೆ ಡೌಟ್ ಇದ್ದರೆ ಪ್ರೆಸ್ ಕಾನ್ಫರೆನ್ಸನ್ನು ಎರಡನ್ನೂ ಕೂಡ ಕಂಪೇರ್ ಮಾಡಿ. ನಿಮಗೆ ಬಹುತೇಕ ಪಾಕಿಸ್ತಾನಿ ಚಾನಲ್ಗಳು ಬ್ಲಾಕ್ ಆಗಿದ್ದಾವೆ India ದಲ್ಲಿ, ಆದರೂ ಕೂಡ ಹುಡುಕಿದ್ರೆ ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಕೆಲವೊಂದು ಕಡೆ ಅದರ ಕ್ಲಿಪ್ಸ್ ಲಭ್ಯ ಇದ್ದಾವೆ, ನೀವು ಚೆಕ್ ಮಾಡಿ ನೋಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.